ಅವರ ನಿರೀಕ್ಷೆ ಬೇರೆ ಇತ್ತ ಏನಾದರೂ ಸಚಿವ ಸ್ಥಾನ ಹೀಗೆ ಏನಾದರೂ ಕೇಳ್ಕೊಂಡಿದ್ರ ಏನು ಅಂತ?
ನೋಡಿ, ಆ ರೀತಿ ಮಾತುಕತೆಗಳಂತೂ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ನೀವು ಅವರನ್ನೇ ಕೇಳಿದ್ರೆ ಸೂಕ್ತ.
ಜಸ್ಟ್ ಒಂದು ತಂಗುದಾಣನ ಕಾಂಗ್ರೆಸ್ ಒಂದು ತಂಗುದಾಣವಾಗಿ ಮಾಡ್ಕೊಂಡ್ರೆ
ಹಾಂ, ಈ ರೀತಿ ರಾಜಕಾರಣದಲ್ಲಿ ಈ ರೀತಿ ಆಗಬಾರ್ದು. ನಾವೆಲ್ಲ ನಿಯಮಗಳನ್ನು, ನಮ್ಮ ನಿಮ್ಮ ನಮ್ಮ ನಮ್ಮ ನೀತಿಗಳನ್ನು, ನಮ್ಮ ಪಕ್ಷವನ್ನು ನಾವು ಪ್ರತಿಪಾದಿಸ್ತೀವಿ ಅಂದರೆ ತತ್ವ ಸಿದ್ಧಾಂತಗಳನ್ನು ನಾವೆಲ್ಲ ಭಾಳಷ್ಟು ತೆಗೆದುಕೊಂಡು ಹೋಗ್ತೀವಿ ಜೊತೆಯಲ್ಲಿ. ಆದರೆ ಬಂದ ಪುಟ್ಟ ಹೋದ ಪುಟ್ಟ ಅಂತಂದರೆ ಅದಕ್ಕೆ ಏನು ಅರ್ಥ ಇಲ್ಲ.
ಮೇಡಮ್, ಈಗ ಬೆಳಗಾವಿ ಟಿಕೆಟ್ ಆಕಾಂಕ್ಷಿ ಆಗಿದ್ರ ಶೆಟ್ಟರ್ ಅವರು?
ಯಾರು?
ಬೆಳಗಾವಿ ಟಿಕೆಟ್ ಆಕಾಂಕ್ಷಿ ಆಗಿದ್ರ?
ನನಗೆ ಖಂಡಿತವಾಗ್ಲೂ ನಾನಂತರೂ ಬಿ ಜೆ ಪಿಯಲ್ಲಿಲ್ಲ, ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದೀನಿ.
ಅಲ್ಲ, ಕಾಂಗ್ರೆಸ್ ಆಕಾಂಕ್ಷಿ ಆಗಿದ್ರ?
ಕಾಂಗ್ರೆಸ್ಸಿಂದ ಆಕಾಂಕ್ಷಿಯಾಗಿ
ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ನಾನು ಕೂಡ ಅಲ್ಲಿ ಒಬ್ಬ ಮಂತ್ರಿ ಆಗಿದ್ದೀನಿ. ಆ ರೀತಿಯಾದಂಥ ಯಾವುದೇ ಮಾತನ್ನು ನಮ್ಮ ಯಾರ ಯಾವ ಮುಖಂಡರ ಹತ್ರ ಕೂಡ ಅವ್ರು ಮಾತಾಡಲಿಲ್ಲ.
ಅವರ ನಿರೀಕ್ಷೆ ಬೇರೆ ಇತ್ತ ಏನಾದರೂ ಸಚಿವ ಸ್ಥಾನ ಹೀಗೆ ಏನಾದರೂ ಕೇಳ್ಕೊಂಡಿದ್ರ ಏನು ಅಂತ?
ನೋಡಿ, ಆ ರೀತಿ ಮಾತುಕತೆಗಳಂತೂ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ನೀವು ಅವರನ್ನೇ ಕೇಳಿದ್ರೆ ಸೂಕ್ತ.
ಜಸ್ಟ್ ಒಂದು ತಂಗುದಾಣನ ಕಾಂಗ್ರೆಸ್ ಒಂದು ತಂಗುದಾಣವಾಗಿ ಮಾಡ್ಕೊಂಡ್ರೆ.
ಹಾಂ, ಈ ರೀತಿ ರಾಜಕಾರಣದಲ್ಲಿ ಈ ರೀತಿ ಆಗಬಾರ್ದು. ನಾವೆಲ್ಲ ನಿಯಮಗಳನ್ನು, ನಮ್ಮ ನಿಮ್ಮ ನಮ್ಮ ನಮ್ಮ ನೀತಿಗಳನ್ನು, ನಮ್ಮ ಪಕ್ಷವನ್ನು ನಾವು ಪ್ರತಿಪಾದಿಸ್ತೀವಿ ಅಂದರೆ ತತ್ವ ಸಿದ್ಧಾಂತಗಳನ್ನು ನಾವೆಲ್ಲ ಭಾಳಷ್ಟು ತೆಗೆದುಕೊಂಡು ಹೋಗ್ತೀವಿ ಜೊತೆಯಲ್ಲಿ. ಆದರೆ ಬಂದ ಪುಟ್ಟ ಹೋದ ಪುಟ್ಟ ಅಂತಂದರೆ ಅದಕ್ಕೆ ಏನು ಅರ್ಥ ಇಲ್ಲ.
ಮೇಡಮ್, ಈಗ ಬೆಳಗಾವಿ ಟಿಕೆಟ್ ಆಕಾಂಕ್ಷಿ ಆಗಿದ್ರ ಶೆಟ್ಟರ್ ಅವರು?
ಯಾರು?
ಬೆಳಗಾವಿ ಟಿಕೆಟ್ ಆಕಾಂಕ್ಷಿ ಆಗಿದ್ರ?
ನನಗೆ ಖಂಡಿತವಾಗ್ಲೂ ನಾನಂತರೂ ಬಿ ಜೆ ಪಿಯಲ್ಲಿಲ್ಲ, ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದೀನಿ.
ಅಲ್ಲ, ಕಾಂಗ್ರೆಸ್ ಆಕಾಂಕ್ಷಿ ಆಗಿದ್ರ?
ಕಾಂಗ್ರೆಸ್ಸಿಂದ ಆಕಾಂಕ್ಷಿಯಾಗಿ.
ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ನಾನು ಕೂಡ ಅಲ್ಲಿ ಒಬ್ಬ ಮಂತ್ರಿ ಆಗಿದ್ದೀನಿ. ಆ ರೀತಿಯಾದಂಥ ಯಾವುದೇ ಮಾತನ್ನು ನಮ್ಮ ಯಾರ ಯಾವ ಮುಖಂಡರ ಹತ್ರ ಕೂಡ ಅವ್ರು ಮಾತಾಡಲಿಲ್ಲ.